ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಎಲ್ಲರಿಗೂ ಶೇರ್ ಮಾಡಿ. 2024ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಹೆಡ್ಲೈನ್ಸ್ ಏನಪ್ಪ ಅಂದರೆ, ಲಕ್ಷ್ಮೀ ಅನುಗ್ರಹ, ವಿಶೇಷವಾಗಿ ಧರ್ಮದ ದುಡ್ಡು ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ಮೀನರಾಶಿಯವರಿಗೆ ಉದ್ಯೋಗದಲ್ಲಿ ಪ್ರಗತಿ ಬಹಳ ಚೆನ್ನಾಗಿ ಸಿಗ್ತದೆ. ಕೆಲಸ ಕಾರ್ಯ ಮಾಡುವಂಥವ್ರಿಗೆ ಚೆನ್ನಾಗಿದೆ ಮತ್ತು ವಿಶೇಷವಾಗಿ ಒಳ್ಳೆಯ ಗೌರವ, ಅಧಿಕಾರಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ಮೀನರಾಶಿಗೆ ಒಳ್ಳೆಯ ಪ್ರಯತ್ನವನ್ನು ಮಾಡಿಕೊಳ್ಳಿ. ನಿಮ್ಮ ಕೆಲಸದಲ್ಲಿ, ಉದ್ಯೋಗದಲ್ಲಿ, ನೌಕರಿಗಳಲ್ಲಿ, ವ್ಯವಹಾರಗಳಲ್ಲಿ ಅನುಕೂಲ ಬಹಳ ಚೆನ್ನಾಗಿದೆ. ಯಾರು ವಿವಾಹವನ್ನು ಮಾಡ್ಕೊತೀರಿ ಈ ತಿಂಗಳಲ್ಲಿ ಮೀನರಾಶಿಯವರಿಗೆ, ಅವರಿಗೆ ಭಾಗ್ಯೋದಯವಾಗ್ತದೆ. ವಿವಾಹ ಆಗೋದ್ರಿಂದ ವಧು ಆಗಲಿ ವರ ಆಗಲಿ ಮೀನರಾಶಿಯವರು ಮಾಡಿಕೊಂಡ್ರೆ ಒಳ್ಳೆ ಭಾಗ್ಯಗಳು ಪ್ರಾರಂಭವಾಗ್ತದೆ. ಯಾಕೆಂದರೆ ಸುಮ್ಮ ಸುಮ್ಮನೆ ಬರೋದಿಲ್ಲ. ಲಕ್ಷ್ಮೀದೇವಿ ಅನುಗ್ರಹ, ಲಕ್ಷ್ಮೀನಾರಾಯಣ ದೇವರ ಅನುಗ್ರಹ ಅಂತ ಹೆಸರು ಅದನ್ನು. ಆ ಯೋಗ ಅದಕ್ಕೆ ಹೇಳಿದೆ ನಿಮ್ಗೆ ಮೊದಲೇ ಹೇಳಿದೆ, ಲಕ್ಷ್ಮೀ ಅನುಗ್ರಹ ಅಂತ ಹೇಳ್ತಾ ಇರೋದು. ವಧು ಆಗಲಿ ವರ ಆಗಲಿ ಯಾರನ್ನು ಮಾಡಿಕೊಳ್ಳಿ. ಯಾಕೆಂದರೆ ಆದ್ದರಿಂದ ಒಳ್ಳೆ ಯೋಗ ಪ್ರಾರಂಭ ಆಗ್ತದೆ. ಮದುವೆ ಆದಮೇಲೆ ಒಳ್ಳೆ ಯೋಗ ಪ್ರಾರಂಭ ಆಗ್ತದೆ ನಿಮಗೆ. ಮತ್ತು ಉತ್ತಮ ಅಧಿಕಾರಗಳು ಪ್ರಾಪ್ತವಾಗುತ್ತದೆ. ಒಳ್ಳೆ ಕುಟುಂಬ ಚೆನ್ನಾಗಿರ್ತದೆ. ಒಳ್ಳೆ ಫ್ಯಾಮಿಲಿಯಿಂದ ಮದುವೆಗಳು ಸಿಗ್ತದೆ, ಸೆಟ್ಲ್ ಆಗ್ತದೆ ನಿಮಗೆಲ್ಲರಿಗೂ. ಸಣ್ಣ ಪುಟ್ಟ ಯಾವುದೂ ಇರೋದಿಲ್ಲ. ಒಳ್ಳೊಳ್ಳೆ ಸಂಬಂಧಗಳು ಕೂಡಿ ಬರುವಂಥ ಯೋಗ ಚೆನ್ನಾಗಿದೆ. ಭೂಮಿ, ಮನೆ, ಆಸ್ತಿಯನ್ನು ಮಾಡುವಂಥ ಯೋಗನೂ ಚೆನ್ನಾಗಿದೆ. ಮೀನರಾಶಿಯವರು ಪ್ರಯತ್ನ ಮಾಡಿ, ಅದು ಅನುಕೂಲ ಚೆನ್ನಾಗಿದೆ. ಒಳ್ಳೆ ಸನ್ಮಾರ್ಗದಲ್ಲಿ ನಡೀತೀರಿ ನೀವೆಲ್ಲ. ಆ ಮಾರ್ಗ ಭಾಳ ಚೆನ್ನಾಗಿದೆ ನಿಮಗೆಲ್ಲರಿಗೂ. ಒಳ್ಳೆ ಯೋಗ್ಯ ರೀತಿಯಲ್ಲಿ ಜೀವನವನ್ನು ಮಾಡುವಂಥ ಚೆನ್ನಾಗಿದೆ. ಮತ್ತು ಸದಾ ದೇವತಾ ಕಾರ್ಯಗಳು ಮಾಡಬೇಕು ಅಂತ ಆಸೆ ಬರ್ತದೆ, ಮಾಡಬೇಕು. ನೀವು ಮಾಡಿದರೆ ಬಹಳ ಒಳ್ಳೆಯದು. ನೀವು ದೇವತಾ ಕಾರ್ಯ ಎಷ್ಟು ಮಾಡ್ತೀರಿ ಅಷ್ಟು ಅನುಕೂಲ ಚೆನ್ನಾಗಿ ನಿಮ್ಮ ಜೀವನದಲ್ಲಿ. ದೇವತಾ ಕಾರ್ಯಗಳನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸಬೇಡಿ. ನಿಮ್ಮ ಕುಲದೇವರಾಗಲಿ, ಹಿರಿಯರು ಹೇಳಿದ ದೇವತೆಗಳಾಗಲಿ, ಗುರುಗಳು ಹೇಳಿದ ದೇವತೆಗಳಾಗಲಿ ಉಪಾಸನೆ ಮಾಡಿ, ಪೂಜೆ ಮಾಡಿ. ಯಾಕೆಂದರೆ ನಿಮಗೆಲ್ಲ ಪರಿಹಾರ ಆಗೋದು ಅದರಿಂದನೇ. ಯಾಕೆಂದರೆ ಅಷ್ಟು ಕಷ್ಟ ನಿಮ್ಮಲ್ಲಿದೆ. ಅರ್ಧ ಗ್ರಹ ನಿಮ್ಮ ರಾಶಿಯಲ್ಲಿ ಬಂದು ಕೂತಿದೆ. ರಾಹು ಸಾಮಾನ್ಯವಲ್ಲ, ನಿಮ್ಮ ರಾಶಿಯಲ್ಲಿ ಕೂತಿದ್ದಾನೆ ಈಗ ಅವನು. ಅವನಿಗೆ ಎಷ್ಟು ಪೂಜೆ ಮಾಡಿದ್ರೂ ಕಮ್ಮಿ. ಹಾಗಾಗಿ ನಿಮ್ಮ ಕುಲದೇವರನ್ನು ಬಿಡದೆ ಪೂಜೆ ಮಾಡಿ ತಿಂಗಳು ಪೂರ್ಣ ಅಷ್ಟು ಅನುಕೂಲ ಮಾಡಿಕೊಡ್ತಾನೆ. ಮತ್ತು ಹಣಕಾಸು ವಿಚಾರದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣ್ತೀರಿ ನೀವು ಈ ತಿಂಗಳಲ್ಲಿ. ಹಣ ಚೆನ್ನಾಗಿ ಬರ್ತದೆ ನಿಮಗೆಲ್ಲ, ಒಳ್ಳೆ ಅಭಿವೃದ್ಧಿ ಆಗ್ತೀರಿ. ಮತ್ತು ಸರ್ಕಾರ ಕೆಲಸ ಕಾರ್ಯ ಮಾಡುವಂಥ ಸ್ವಲ್ಪ ಎಚ್ಚರವನ್ನು ವಹಿಸಿ ಕೆಲಸ ಮಾಡಿಕೊಡ್ರಿ. ಅಲ್ಲಿ ಗಮನ ಕೊಡಬೇಕು, ಆಲಸ್ಯ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ವ್ಯಾಪಾರ ವ್ಯವಹಾರಗಳನ್ನು ಬಹಳ ಜಾಗ್ರತೆಯಿಂದ ಮಾಡಿ, ಯಾಕೆಂದರೆ ಲಾಭ ಬರುವಂಥ ಚಾನ್ಸಸ್ ಈಗ.
ಜಾಗ್ರತೆಯನ್ನು ಅದಕ್ಕೋಸ್ಕರ ಹೇಳ್ತಾರೆ, ಗಮನ ಕೊಡಿ, ಹೆಚ್ಚು ಪವರ್ ಹಾಕಿ, ಅಲ್ಲಿ ಎಫರ್ಟ್ ಹಾಕಿ ಚೆನ್ನಾಗಿ ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆ ಅನುಕೂಲವಾಗಿ ದುಡ್ಡು ಕಾಸು ಬರುವಂತಹದ್ದು. ಅದು ಬಿಟ್ಟು ಕೇರ್ಲೆಸ್ ಮಾಡ್ಕೊಂಡು ಹೋದರೆ, ಸೋಮಾರಿತನ ಮಾಡ್ಕೊಂಡು ಹೋದರೆ ಧನ ನಷ್ಟಗಳು ಹಂಗೆ ಆಗ್ತದೆ ನಿಮಗೆ. ನೋಡಿ ದೇವ್ರು ಹೆಂಗೆ ಕೊಟ್ಟಿದ್ದಾನೆ, ನೀನು ಕಷ್ಟ ಬೀಳು ನಿಂಗೆ ಕೊಡ್ತೀನಿ, ಅದೇ ಲಕ್ಷ್ಮೀ ಯೋಗ. ನೀವೇನು ಕಷ್ಟ ಬಿದ್ದು ವ್ಯವಹಾರದಲ್ಲಿ ಕೆಲಸ ಮಾಡ್ತೀರಿ ಅದಕ್ಕೆ ಒಳ್ಳೆ ಅನುಕೂಲವನ್ನು ಮಾಡಿಕೊಡ್ತಾನೆ. ಇಲ್ದಿದ್ರೆ ಧನ ನಷ್ಟಗಳು ಆಗ್ತದೆ, ಮಾನ ನಷ್ಟಗಳು ಆಗ್ತದೆ. ಇದು ನಿಮ್ಮ ಮೇಲೆ ಡಿಪೆಂಡ್. ಈಗ ಹೇಳಿದ್ದು ಜೀವ ಅಸ್ವತಂತ್ರ. ಹಾಗಾಗಿ ನೀವು ಪ್ರಯತ್ನವನ್ನು ಮಾಡಬೇಕು, ಧರ್ಮದ ಕೆಲಸವನ್ನು ಮಾಡಿಕೊಂಡು ಪ್ರಯತ್ನವನ್ನು ಮಾಡಬೇಕು. ಸೊ ಹಾಗಾಗಿ ವ್ಯಾಪಾರ ವ್ಯವಹಾರದಲ್ಲಿ ಜಾಗ್ರತೆ ವಹಿಸ್ಕೊಳ್ಳಿ ಅಂತ ಹೇಳ್ತಾರೆ ಉದ್ದೇಶ. ಮಕ್ಕಳ ವಿಚಾರ ಸ್ವಲ್ಪ ಹೆಚ್ಚು ಗಮನ ಕೊಡಿ. ನಿಮ್ಮ ಮಕ್ಕಳ ವಿಚಾರದಲ್ಲಿ ಅವರು ಏನು ಓದ್ತಾರೆ, ಏನು ಮಾಡಬೇಕು, ಏನು ಬೆಳೆಸಬೇಕು, ಆ ವಿಚಾರ ಹೆಚ್ಚು ಗಮನವನ್ನು ಕೊಟ್ಟರೆ ಭಾಳ ಅನುಕೂಲವಾಗ್ತದೆ. ಈ ತಿಂಗಳಲ್ಲಿ ಏನಪ್ಪ ಅಂದರೆ ನೀವು ಎಷ್ಟು ಶ್ರಮ ಪರಿಶ್ರಮ ಹಾಕ್ತೀರೋ ಅಷ್ಟು ಲಾಭ ಸಿಗ್ತದೆ. ಎಷ್ಟು ಸೋಮಾರಿತನ ಮಾಡ್ತಾರೋ ಅಷ್ಟು ಲಾಸ್ ಆಗ್ತದೆ. ಅದಕ್ಕೆ ಲಕ್ಷ್ಮೀ ಅನುಗ್ರಹ ಬೇಕು, ನಮಗೆ ಬೆಳಿಬೇಕು ಜೀವನದಲ್ಲಿ ಅಂದರೆ ನೀವು ಹೆಚ್ಚು ಪರಿಶ್ರಮವನ್ನು ಹಾಕಬೇಕಾಗ್ತದೆ. ಆರೋಗ್ಯವು ಸ್ವಲ್ಪ ಯಾವ ರೀತಿಯ ಅಷ್ಟು ತೊಂದರೆ ಕೊಡುವಂಥ ಚಾನ್ಸಸ್ ಇಲ್ಲ, ಆರೋಗ್ಯನೂ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ವ್ಯವಹಾರಗಳನ್ನು ಸ್ವಲ್ಪ ಸರಿಯಾಗಿ ತಿಳ್ಕೊಳ್ಳಿ, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದುವರಿರಿ. ಆ ಥರ ಬೀಳಕ್ಕೆ ಹೋಗಬೇಡಿ, ತಿಳ್ಕೊಂಡು ಅದರಲ್ಲೇ ಇನ್ವೆಸ್ಟ್ ಮಾಡಿ, ಅದು ಅನುಕೂಲ ಆಗ್ತದೆ ನಿಮಗೆ. ಸೊ ಮತ್ತು ಒಬ್ಬೊಬ್ಬರೇ ಕೂತ್ಕೊಂಡು ಮನೋವ್ಯಥೆ ಮಾಡಬೇಡಿ, ಏನಪ್ಪ ಹಿಂಗಾಯಿತು ಹಂಗಾಯಿತು ಅಂತ ಮನೋವ್ಯಥೆ ಕಮ್ಮಿ ಮಾಡಿಕೊಳ್ಳಿ. ಯಾವಾಗಲೂ ಒಳ್ಳೆ ರೀತಿಯೊಳಗೆ ವ್ಯವಹಾರಗಳಲ್ಲಿ ಮಾತ್ರ ಮುಂದುವರಿ. ಬೇರೆ ವಿಚಾರಕ್ಕೆ ಹಾಕ್ಬಿಟ್ಟು ಯಾರಿಗೂ ಕೊಟ್ಬಿಟ್ಟು ಮನೋವ್ಯಥೆ ಮಾಡ್ಕೊಂಡು ತಪ್ಪು ನಿಮ್ಮದಾಗ್ತದೆ. ಹಾಗಾಗಿ ಮನೋವ್ಯಥೆಯನ್ನು ಅವಾಯ್ಡ್ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳು ಉತ್ತಮವಾದ ವ್ಯಾಸಂಗಕ್ಕೆ ಪ್ರಯಾಣ ಮಾಡ್ಬೋದು, ಹೊರದೇಶಕ್ಕೆ ಹೋಗಿ ಬರುವಂತಹದ್ದು ವಿದ್ಯಾರ್ಥಿಗಳು ಭಾಳ ಚೆನ್ನಾಗಿದೆ. ಹೈಯೆಸ್ಟ್ ಡೆವಲಪ್ಮೆಂಟನ್ನು ನೀವು ವಿದ್ಯಾರ್ಥಿಗಳು ನೋಡ್ಬೋದು. ನೀವು ಸಾಲದ ವ್ಯವಹಾರದಲ್ಲಿ ಮಾತ್ರ ಕೈ ಹಾಕಕ್ಕೆ ಹೋಗಬೇಡಿ. ಸಾಲ ಗಿಲ ಮಾಡಿಕೊಂಡ್ರೆ ಭಾಳ ಕಷ್ಟ ಬಿದ್ದು ಬಿಡ್ತೀರಿ, ಯಾಕೆಂದರೆ ವ್ಯಯದಲ್ಲಿ ಶನಿ ಕೂತಿರ್ತಾನೆ. ಸೊ ಬರುವಂತಹ ದುಡ್ಡು ಕಾಸು ಯಾವುದೂ ಉಳಿಯೋದಿಲ್ಲ. ಹಾಗಾಗಿ ಸಾಲ ಕೊಡಬೇಡಿ, ಸಾಲ ತರಬೇಡಿ. ಸಾಲದಿಂದ ಬಹಳ ಏಟುಗಳಾಗ್ತದೆ. ಆದರೆ ಹೊಸ ಹೊಸ ವ್ಯಾಪಾರ ವ್ಯವಹಾರ ಏನು ಮಾಡಬೇಕು ಅಂತ ನೀವು ಪ್ರಯತ್ನ ಪಡ್ತೀರಿ, ನಿಮ್ಮ ಪತ್ನಿ ಹೆಸರಲ್ಲಿ ಮಾಡಿ ಅದನ್ನು, ನಿಮ್ಮ ಹೆಸರಿಗಿಂತ ಹೆಚ್ಚಾಗಿ ನಿಮ್ಮ ವೈಫ್ ಹೆಸರಿಂದ ಮಾಡಿದ್ರೆ ಎಲ್ಲ ಕೆಲಸ ಕಾರ್ಯಗಳು ವ್ಯವಹಾರಗಳು ಬಹಳ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತದೆ ಮತ್ತು ಲಾಭದಾಯಕವಾಗಿ ಬರ್ತದೆ ಮೀನರಾಶಿಯವರಿಗೆ. ಮತ್ತು ನಿಮ್ಮ ಅಣ್ಣ ತಮ್ಮಂದಿರ ಸಹಾಯಗಳು ಸಹ ಕೂಡಿ ಬರ್ತದೆ ಈ ತಿಂಗಳಲ್ಲಿ. ಅವ್ರ ಸಹಾಯನ ತಗೊಳ್ಳಿ ನಿಮ್ಮ ಅಭಿವೃದ್ಧಿಗೆ, ಎಲ್ಲ ರೀತಿಯೊಳಗೂ ಅನುಕೂಲವಾಗುವಂಥವು ಚೆನ್ನಾಗಿದೆ. ಖರ್ಚು ಮಾಡಬೇಕಾದ್ರೆ ನೋಡ್ಕೊಂಡು ಖರ್ಚು ಮಾಡಿ. ಯಾಕೆ ನೀವು ಖರ್ಚು ಮಾಡಿದ್ರೆ ಲೆಕ್ಕ ಪುಕ್ಕನೇ ಇರೋ ಅಷ್ಟು ಖರ್ಚು ಮಾಡಕ್ಕೆ ಬರ್ತೀರಿ, ಎಲ್ಲಿ ಬರ್ತಾ ಎಲ್ಲಿ ಹೋಗುತ್ತೋ ದುಡ್ಡು ಅಂದ್ಕೊಳ್ಳೋದಿಲ್ಲ. ಆದ್ದರಿಂದ ಸ್ವಲ್ಪ ಖರ್ಚಿನ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ನಿಮ್ಮ ಅಭಿವೃದ್ಧಿ ವಿಶೇಷವಾಗಿ ರಾಹು ಸುತ್ರಾಮ್ ಚೆನ್ನಾಗಿ, ರಾಹು ಶಾಂತಿಯನ್ನು ಮಾಡುವಂಥ, ನಾಗಾರಾಧನೆ ಮಾಡುವಂಥ, ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡುವಂತಹದ್ದು, ಅಶ್ವತ್ಥ ನಮಸ್ಕಾರ ಮಾಡುವಂತಹದ್ದು, ಮನೆಯಲ್ಲಿ ಬೆಳ್ಳಿಯ ನಾಗರ ಇದ್ದರೆ ಹಾಲಭಿಷೇಕ ಮಾಡಿ ತಗೊಳ್ಳೋದು ಸ್ವೀಕಾರ ಮಾಡುವಂತಹದ್ದು, ಇವೆಲ್ಲವನ್ನು ಮಾಡಿ ನಾಗಾರಾಧನೆ ಮಾಡಿ. ಎಷ್ಟು ನಾಗಾರಾಧನೆ ಮಾಡ್ಕೊತೀರೋ ಅಷ್ಟು ಜೀವನದಲ್ಲಿ ನಿಮಗೆ ಅನುಕೂಲ. ಯಾಕೆ ನಾಗಾರಾಧನೆ ಮಾಡಿದ್ರೆ ವಿಶೇಷವಾದ ಧನ ಲಾಭಗಳಾಗುವಂತಹದ್ದು, ಆರೋಗ್ಯ ಇಂಪ್ರೂವ್ಮೆಂಟ್ ಆಗೋದು, ವ್ಯವಹಾರಗಳು ಇಂಪ್ರೂವ್ಮೆಂಟ್ ಆಗುವಂತಹದ್ದು, ಎಲ್ಲ ಕೆಲಸಗಳು ಜಯ ಬರಬೇಕಂದ್ರೆ ರಾಹು ಚೆನ್ನಾಗಿರಬೇಕು. ಆ ರಾಹು ಪವರ್ ಬೇಕು ಅಂದರೆ ನೀವು ಹೆಚ್ಚು ರಾಹು ಶಾಂತಿನ ಮಾಡುವಂಥ, ಉದ್ದಿನ ಬೇಳೆಯನ್ನು ಪ್ರತಿ ಭಾನುವಾರ ದಾನ ಕೊಡುವಂತಹದ್ದು, ಅಶ್ವತ್ಥಮರಕ್ಕೆ ನಮಸ್ಕಾರ ಮಾಡುವಂತಹದ್ದು, ನಾಗದೇವತೆಗಳ ಉಪಾಸನೆ ಮಾಡುವಂತಹದ್ದು, ನಾಗ ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂಥದ್ದು, ಇವೆಲ್ಲವನ್ನು ನಮ್ಮ ಎಷ್ಟಾಗುತ್ತೋ ಅಷ್ಟು ಮಾಡಿ, ಅದೆಲ್ಲವೂ ಸಹ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತದೆ. ಹಾಗಾಗಿ ಮೀನರಾಶಿಯವರಿಗೆ ಲಕ್ಷ್ಮಿ ಅನುಗ್ರಹ ಅಕ್ಟೋಬರ್ ತಿಂಗಳಲ್ಲಿ ಭಾಳ ಚೆನ್ನಾಗಿದೆ. ನಿಮ್ಮ ಎಫರ್ಟ್ ಮೇಲೆ ಬಂದಿದೆ. ನೀವು ಎಷ್ಟು ಎಫರ್ಟ್ ಹಾಕ್ತಾರೋ ಅಷ್ಟು ಡೆವಲಪ್ಮೆಂಟ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ನಮಸ್ಕಾರಗಳು.